ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಈ ಒಂದು ನಮ್ಮ ತಲಕಾಡು ಹೋಬಳಿ ನಾಡ ಕಚೇರಿನಲ್ಲಿ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರ, ಆದಾಯ ದೃಢೀಕರಣ ಪ್ರಮಾಣ ಪತ್ರ ಹಾಗೂ ಕುಟುಂಬ ವಂಶವೃಕ್ಷ ದೃಢೀಕರಣ ಪ್ರಮಾಣ ಪತ್ರ, ಜೀವಿತ ದೃಢೀಕರಣ ಪ್ರಮಾಣ ಪತ್ರ, ಈ ತರ ಒಂದು ಐದಾರು ಪ್ರಮಾಣ ಪತ್ರಗಳ ಅರ್ಜಿಗಳನ್ನು ಸಲ್ಲಿಸಿದ್ದು 1 ಅಥವಾ 2 ದಿನದಲ್ಲಿ ನಮಗೆ ಪ್ರಮಾಣ ಪತ್ರಗಳು ದೊರಕಿದೆ. ಮತ್ತೆ ಇತರರು ಕೂಡ ಇದೇ ರೀತಿ ಸಕಾಲದ ಕೆಲಸ ಸೂಚನೆಗಳು ಏನಿದೆ ಅಲ್ಲಿ ತನಕ ಕಾಯ್ದೇನೆ 1 ಅಥವಾ 2 ದಿನದಲ್ಲಿ ಪ್ರತಿಯೊಬ್ಬರು ಕೂಡ ಪ್ರಮಾಣ ಪತ್ರಗಳು ದೊರಕ್ತಾ ಇದೆ. ನಮ್ಮ ಈ ಒಂದು ತಲಕಾಡು ನಾಡ ಕಚೇರಿಯಲ್ಲಿ ಮಾನ್ಯ ಉಪ ತಹಶೀಲ್ದಾರ್ ಆಗಿರ್ಬೋದು, ಉಳಿಕೆ ಎಲ್ಲಾ ಸಿಬ್ಬಂದಿ ನೌಕರರು ಬಂದಂತ ಅರ್ಜಿದಾರರಾಗಿರ್ಬೋದು, ರೈತರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಸೌಜನ್ಯವಾಗಿ ಸ್ಪಂದಿಸಿ ಕೆಲಸ ಕಾರ್ಯಗಳನ್ನ ಯಾವುದೇ ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ವಿಳಂಬ ಇಡ್ದೇನೆ ಅದೇ ಒಂದು ಕಾನ್ಫಿಡೆಂಟ್ ಅಲ್ಲಿ ನಮ್ ಕೆಲಸ ಮಾಡ್ಕೊಡ್ತಾ ಇದಾರೆ. ಅವ್ರಿಗೆ ತುಂಬಾ ಸಂತೋಷದಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.